ನೋಡಿ ಸ್ನೇಹಿತರೆ, ವಿಡಿಯೋ ಚಾಲು ಮಾಡೋಕ್ಕಿಂತ ನಿಮಗೂ ಒಂದು ಮಾತು ಹೇಳ್ತೀನಿ ನೋಡಿ ಸ್ನೇಹಿತರೆ. ಏನಂದ್ರೆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋ ವಿಡಿಯೋ ನೋಡಿ ಸ್ನೇಹಿತರೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದ್ರೆ ನನಗೆ ವಾಚವರು ಡಾಲರ್ ಜಲ್ದಿ ಅಕೌಂಟ್ ಆಗಲ್ಲ. ದಯವಿಟ್ಟು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಕಮೆಂಟ್ ಹಾಕಿ ಪ್ಲೀಸ್. ಆದಷ್ಟು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಇವತ್ತಿನ ವಿಡಿಯೋ ಚಾಲು ಮಾಡ್ತೀನಿ. ಬನ್ನಿ ಸ್ನೇಹಿತರೆ.
ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಟೈಮ್ ಬಂದು ಏಳು ಗಂಟೆ ಆಗೈತೆ ನೋಡಿ, ಜಾಕ್ ಆಗೈತೆ ಶ್ರಾವಣಿದು, ಶ್ರವಣ್ ಕುಮಾರ್ ನಂದು ಜಾಕ್ ಆಗೈತೆ. ನಾನು ಎಲ್ಲಿಗೆ ಹೋಗ್ಬೇಕಂತ ತಯಾರಾಗಿನಿ ಅಂದ್ರೆ ಬಿಜಾಪುರಕ್ಕೆ ಹೋಗ್ಬೇಕು ನೋಡಿ. ಒಂದು ಸ್ವಲ್ಪ ಕೆಲಸ ಬಿಜಾಪುರಕ್ಕೆ. ಬಿಜಾಪುರಕ್ಕೆ ಯಾಕೆ ಹೋಗ್ತೀನಿ ಯಾಕಿಲ್ಲ ಎಲ್ಲ ನಿಮಗೂ ಶೇರ್ ಮಾಡ್ತೀನಿ ನೋಡಿ. ಟೈಮು ಏಳು ಗಂಟೆ ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಐತೆ ನೋಡಿ. ಬಿಜಾಪುರ ಬಸ್ ಬರ್ತೀರಿ ನಮ್ಮ ಊರ ಮ್ಯಾಗ, ಕೋಳೂರು ಮ್ಯಾಗ ನೋಡಿ. ಇಲ್ಲೇ ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಐತ್ರಿ. ಶ್ರಾವಣ ಜಾಕ್ ಆಗೈತಿ, ನಾಷ್ಟ ಮಾಡಕ್ಕದನ್ರಿ ಜಲ್ದಿನೇ. ನಾನು ಕೂಡ ನಾಷ್ಟ ಮಾಡಿ ಹೋತ್ ನೋಡಿ ಸ್ನೇಹಿತರೆ. ಟೈಮು ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಐತಿ, ಏಳು ಹದಿನೈದಕ್ಕೆ ಬರ್ತದೆ ಬಸ್. ಆಲೂರು ಕೆಸಾಪುರ ಹೋಗಿ ಬಿಜಾಪುರ ಹೋಗಿ ಡೈರೆಕ್ಟ್ ಇಲ್ಲಿ ಹೋಗಕತ್ತಿದ್ರೆ ಸೀದಾ ಬಿಜಾಪುರಕ್ಕೆ ಹೋಗಿ ಇಳಿತು ನೋಡಿ. ಬನ್ನಿ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬರ್ತೀನಿ ಅಂದಾರ. ಯಾಕೆ ಏನು ಎದಕ್ಕೆ ಹೋಗ್ತೀವಿ ಅನ್ನೋದು ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ. ಬನ್ನಿ ನಾಷ್ಟ ಮಾಡಿ ಮತ್ತೆ ತಯಾರಾಗಿ ಮತ್ತೆ ಸಿಗ್ತೀವಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಬಿಸಿ ಬಿಸಿ ದೋಸೆ ಮಾಡಕತ್ತ ಅಕ್ಕ. ನಾಷ್ಟ ಮಾಡ್ಕೊಂಡು ಹೋತ್ ನೋಡಿ. ದೋಸೆ ಚಟ್ನಿ ನೋಡಿ. ಶ್ರವಣ್ ಕುಮಾರ್ ನಾಷ್ಟ ಮಾಡಿದಪ್ಪ, ಜಾಕಾಗೈತೆ ನೋಡಿ. ಅವನು ಕೊಡೆ ಕಲ್ಕೋತಾನ್ರಿ ಅವ್ವ. ಶ್ರವಣ ಸಾಂದ್ ಹಾಕಿ ಕೊಡ್ತಾಡ ತಿನ್ನಾಕ ಸಾಕಂಬಿಡು. ಅವ ಅಮ್ಮನ್ ಕೂಡ ಕೊಡೆ ಕಾಲಕ್ಕೆ ಹೋಗ ಅಪ್ಪ. ಬನ್ನಿ ಸ್ನೇಹಿತರೆ, ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ನೋಡಿ. ಹೊರಗಿನ ವಾತಾವರಣ ಹೆಂಗಿದೆ ನೋಡಿ ಸ್ನೇಹಿತರೆ, ಹಳ್ಳಿ ಕಡೆ. ನಾನು ಹೋಗಕ್ಕೆ ರೆಡಿಯಾಗಿ ಕ್ಯಾರಿ ಬ್ಯಾಗ್ ನೋಡಿ, ಒಂದು ಕ್ಯಾರಿ ಬ್ಯಾಗ್ ಬಿಟ್ಟರೆ ಮತ್ತೇನಿಲ್ಲ ನೋಡಿ ನಂದು. ನೋಡಿ ಹೊರಗೆ ಈ ಥರ ವಾತಾವರಣ ಇದೆ ನೋಡಿ ಹಳ್ಳಿ ಸೈಡ್. ಏಳು ಹತ್ತು ನಿಮಿಷ ಆಗೈತೆ ನೋಡಿ ಟೈಮ್ ಇವಾಗ. ಹಳ್ಳ್ಯಾಗ ಇದೇ ಥರ ಇರುತ್ತೆ ನೋಡಿ. ಏಳು ಬಿಸಿಲು ಬಿದ್ದಿಲ್ಲ ರೀ, ಏಳು ಹತ್ತು ನಿಮಿಷ ಆಗೈತೆ. ಬಸ್ ಎಷ್ಟಕ್ಕೆ ಬರ್ದು ಬಾರ್ಬೆ ಹೋಗುನು ನೋಡಿ ಸ್ನೇಹಿತರೆ. ಇವಾಗ ರೆಡಿ ಅದೇ ಹೋಗಕ್ಕೆ ಟೈಮು ಏಳು ಹತ್ತು ನಿಮಿಷ ಆಗೈತೆ ರೀ. ಏಳು ಹದಿನೈದಕ್ಕೆ ಬರ್ತಂತ ಬನ್ನಿ ಹೋಗುನು. ಅವ್ವನು ಕೊಡೆಕಲ್ಗೆ ಹೋಗಿ ತಯಾರಾಗ್ಯಾವ ನೋಡಿ. ಅವ್ವ ಚಿನ್ನೆ ನಾನು ಹೊಂಟಿರಿ ಒಂದೇ ಬಸ್ಸಿಗೆ. ಅವ್ವ ಕೊಡೆಕಲ್ಗೆ ಹೋಗಿ ಅವ್ ಚಿಲ್ಕ ಇಳ್ಸ್ಕೊಂಡು ಬರ್ತಾಳ್ರಿ ನೋಡಿ. ಅವ್ವನು ತಯಾರಾಗ್ಯಾಳ, ಶ್ರವಣ್ ಕುಮಾರ್ನ ತಯಾರಾಗ್ಯಾನ್ರಿ. ಬನ್ನಿ ಹೋಗೋಣ ಈಗ. ನೋಡಿ ಒಳ್ಳೆ ವಾತಾವರಣ ಹೆಂಗಿದೆ ತೋರಿಸ್ತೀನಿ ಬರ್ರಿ. ಮುಂಜಾನೆ ಬೆಳಗ್ಗೆನೆ ತನ್ನ ಥಂಡಿ ಐತೆ ನೋಡಿ. ರೆಡಿಯಾಗಿ ಬಿಜಾಪುರ ಹೋಗಿ, ಬಿಜಾಪುರ ಸ್ವಲ್ಪ ಕೆಲಸ ಐತ್ರಿ. ಯಾವ ಕೆಲಸ ಐತಿ ಏನಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ನಾಷ್ಟಾನು ಆಯ್ತು ಹೊಂಟ ನಾಷ್ಟ ಮಾಡ್ಕೊಂಡೆ ಹೊಂಟು ನೋಡಿ. ಇಲ್ಲೇ ಸೀದಾ ಇಲ್ಲ ಈ ಕೋಲಾರ ಬಸ್ ಹತ್ತಿದ್ರೆ ಸೀದಾ ಬಿಜಾಪುರಕ್ಕೆ ಹೋಗುತ್ತೆ ನೋಡಿ.
ತಗೋ, ಅಲ್ಲೇ ಹಾಕೋತ ಹೋರಿ ಈ ಜೊಣ್ಣ ಇದನ್ನ ಯಾಕೆ ಹಾಕಿ ಹಳೇದ್ ಹಾಕ್ಬೇಕಿಲ್ಲ.
ಬರೇ ಚೊಣ್ಣ ಅದು ಹಾಕಿ ಇದು ಹಾಕಿ ಅಂತಾರೆ ನೋಡಿ ಸ್ನೇಹಿತರೆ. ಅವ್ವ ಸಾಕ ಸಾಕಾಗೈತೆ. ಬನ್ನಿ ಸ್ನೇಹಿತರೆ, ಸಬ್ಸ್ಕ್ರೈಬರು ಬರ್ತಾರೆ, ಅವ್ರು ಖುಷಿ ಆಗೈತೆ. ಅವ್ರು ಬಂದಾರ ಈಗ ನಾನು ಕೂಡ. ಮತ್ತು ಅವರು ರಾಟಿ ಮೆಟ್ರಲ್ ರಾಟಿ ಮೆಟ್ರಲ್ ತೊಗೋಬೇಕ್ರಿ. ನೋಡಿ ಶ್ರಾವಣಿನೂ ತಯಾರಾಗಿ ಆ ಸ್ಕೂಲ್ ಡ್ರೆಸ್ ಹಾಕಿ ತಯಾರು ಮಾಡೇನ್ರಿ. ಅಕ್ಕಿ ನಾಷ್ಟ ಆಯ್ತಾ? ಜಲ್ದಿ ನಾಷ್ಟ ಆಯ್ತು ನೋಡಿ. ಬೆಳಗ್ಗೆ ಹೋಗೋದಲ್ರಿ ನಾಷ್ಟ, ಆದರೂ ಮತ್ತೆ ಮಾಡ್ಕೊಂಡಿವ್ರಿ, ಹೋಗೋದೈತಲ್ಲ ಹಿಂಗಾಗಿ. ಬನ್ನಿ ಸ್ನೇಹಿತರೆ ಹೋಗೋಣ, ಬಸ್ ಬರ್ತಾ ಮತ್ತೆ ಸಿಗ್ತೀನಿ ನಿಮಗೆ. ಗಲಾಟೆ ಭಾಳ ಐತೆ ನೋಡಿ, ಶ್ರಾವಣಂದು ಚಿನ್ನ್ಯಾಂದು ಅಮ್ಮಂದು. ಅವ್ರು ಹೋದ್ರಿ, ತಿರುಗಿ ನಾನು ಹೋಗ್ತೀನಿ ರೀ. ಶ್ರಾವಣಿ ಹೋಲ್ಯಾ? ಮುದ್ದೇಬಿಹಾಳ ಅಂಬೇಡ್ಕರ್ ಸರ್ಕಲ್ ನೋಡಿ ಇದು. First Basaveshwara circle, second Ambedkar circle ನೋಡಿ. ಮುದ್ದೇಬಿಹಾಳ ಬಿಡುತ್ತೆ ನೋಡಿ ಬಸ್. ನೋಡಿ ಸ್ನೇಹಿತರೆ, ಬಸ್ನೇ ಹೊಂಟಿ ಬಿಜಾಪುರಕ್ಕೆ. ಮುದ್ದೇಬಿಹಾಳ ಬಿಡುತ್ತೆ ನೋಡಿ ಬಸ್. ಇವಾಗ ಹೊಂಟಿ ನೋಡಿ, ಇಲ್ಲಿ ಬಸ್ ಖಾಲಿನೇ ಐತೆ ನೋಡಿ. ಭಾಳ ಜನ ಏನಿಲ್ಲ ಸ್ನೇಹಿತರೆ, ಗದ್ಲ ಗದ್ಲಿ ನೋಡಿ. ಅದಕ್ಕೆ ಬೆಳಗ್ಗೆ ಜಲ್ದಿ ಹೋಗ್ಬೇಕ್ರಿ, ಹಂಗಂದ್ರೆ ಗದ್ಲಿಲ್ಲ ನೋಡಿ. ನೋಡಿ ಬಿಜಾಪುರಕ್ಕೆ ಹೋದ್ಮ್ಯಾಗ ಮಸ್ತ್ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ಕಾಯಿಪಲ್ಲೆ ನೋಡಿ ಸ್ನೇಹಿತರೆ, ಕಾಯಿಪಲ್ಲೆ ಮುದ್ದೇಬಿಹಾಳ ಕಾಯಿಪಲ್ಲೆ ಕಟ್ ನೋಡಿ. ಅಲ್ಲಿ ಬಜಾರ್ನಾಗ ಒಂದ್ ಐತ್ರಿ, ಈ ಕಡೆ ಒಂದ್ ಹಚ್ತಾರಿ ಮುಂಜಾನೆ ಅಷ್ಟೇ ರೀ. ಇದು ಇಲ್ಲಿ ಚಂತಾಕಿರ್ ನೋಡಿ ಸ್ನೇಹಿತರೆ, ಹೊಲ್ದವ್ರು ಬರ್ತಾರೆ ಇಲ್ಲಿ. ತಾಜಾ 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 ಮಾಲ್ ಸಿಗುತ್ತೆ ನೋಡಿ ಕಾಯಿಪಲ್ಲೆ ನೋಡಿ. ಭಾಳ ಜನ ಜನ ಸ್ನೇಹಿತರೆ. ಇಲ್ಲಿ ಸ್ಟೇಷ್ನರಿ ಅಂಗಡಿ ಬಂದು ನೋಡಿ, ಇಲ್ಲಿ ಸ್ಟೇಷ್ನರಿ ರಾಟಿ ಮೆಟೀರಿಯಲ್ ತೊಗೋಬೇಕಂತ ಬಂದು ನೋಡಿ ಇಲ್ಲಿ. ಬನ್ನಿ ರಾಟಿ ಮೆಟೀರಿಯಲ್ ತೊಗೊಂಡು ದೂರ ಆಗತ್ತೆ ನೋಡಿ ಬಸ್ ಸ್ಟ್ಯಾಂಡ್ ಅಂತ. ಅಕ್ಕೋರು ತಕ್ಕಡಿ ತಂದಾರ, ಅಲ್ಲಿ ತಕ್ಕಡಿ ಇಡಾಕ ಹೋಗ್ಯಾರ ನೋಡಿ ಅಲ್ಲಿ. ಬನ್ನಿ, ದೊಡ್ಡ ಅಂಗಡಿ ಐತೆ ನೋಡಿ ರಾಟಿ ಮೆಟೀರಿಯಲ್ದು. ಬನ್ನಿ ಹೋಗಿ ನೋಡಿ ಸ್ಟೇಷ್ನರಿ ಅಂಗಡಿ ಬಂದು ನೋಡಿ ಸ್ನೇಹಿತರೆ.
ಖಾರ ಹಚ್ಚಾರಿ.
ಲೇಸ್ ವೆರೈಟಿ ಎಷ್ಟು ನೋಡಿ ಇಲ್ಲಿ.
ಬರ್ರಿ.
ಹಾಂ ರೀ ನೋಡಿ ಇಲ್ಲಿ ಅಸ್ತರಿ ನೋಡಿ ಇವು
ಸೀದಾ ಗಾಂಧಿ ಚೌಕದಿಂದ ಸೀದಾ ಬಂದ್ಬಿಡತ್ ಹೇಳರಿ.
ರಾಟಿ ಮೆಟೀರಿಯಲ್ ಎಲ್ಲ ಸಿಗುತ್ತೆ ನೋಡಿ ಇಲ್ಲಿ.
ಕಾಯಿಪಲ್ಲೆ ರೋಡ್ ಸೀದಾ ಗಣಪತಿ ಚೌಕ.
ರಾಟಿ ಮೆಟೀರಿಯಲ್ ತೊಗೊಂಡು ಬಟ್ಟೆ ಅಂಗಡಿಗೆ ಹೋಗ್ಬೇಕು ನಾವು.
ಬಂದಿರ ಅವ್ರ ಅಕ್ಕಾರ ಫಸ್ಟ್ ಟೇಸ್ಟ್ದವ್ರ ಇನ್ನ ತಗೊಂಡ್ ಆಯ್ತಂದ್ರ ಬಾಳ ಚಂದ ಇಲ್ರಿ ಇದು. ಕರೆ ಕಲರ್ ಮ್ಯಾಚ್ ಅವಷ್ಟಕ್ಕ ಹಚ್ಚದಾಗ್ತೈತಿ.
ಚಂದ ಐತಿ ನೋಡಿ ಕಲರ್ ಕಲರ್ ಬಾಕ್ಸಿ ತೊಗೋಬೇಕ್ರಿ. ಬಾಕ್ಸ್
ನಾವು ಅವನೇ ಹಾಕುದಾಗ್ತರಿ, ನೀವು ಅವನೇ ಹಾಕುದಾಗ್ತೈತಿ.
ಹೋಲ್ ಬಿಡ್ರಿ, ಏನಾಗುತ್ತೆ ಅದು.
ಹಾ ರೀ.
ನಾ ಬೇರೆ ನೀವು ಬೇರೆ ರೀ.
ನೀವು ನೋಡಿ.
ಬಿಲ್ ಮಾಡ್ಬಿಡಣ ಅಷ್ಟು.
ಪೂರಾ ಬಂಡಲ್ ತಗೊಂಡ್ ಏನ್ ಮಾಡೋದ್ರಿ?
ಹ್ಮ್
ಕ್ಯಾಮ್ರಾದಾಗ ಬರ್ತೀರೇನು?
ಹಾ ರೀ.
ಕ್ಯಾಮ್ರಾದಾಗ ಬರ್ತೀರಿ ಯೂಟ್ಯೂಬ್ನಾಗ?
ಕ್ಯಾಮ್ರಾದ ಬರಲ್ರಿ ಅವ್ರು.
ಏ ಬರ್ತಿ, ಅವ್ರ ಇಷ್ಟವ, ಅದಕ್ಕೇನಿಲ್ಲ.
ವಿಡಿಯೋ ಮಾಡ್ಕೊಳಕತ್ತಾರ್ರಿ.
ಮಾಡ್ಕೊ ಮಾಡ್ಕೊ.
ಮೊನ್ನೆ ವಿಡಿಯೋ ನೋಡಿ ಬಂದಾರಣ್ಣ ಇವ್ರು. ಮೊನ್ನೆ ರಾತ್ರಿ ಬಂದಿಲ್ಲ ಅಂದ್ರ
ಹ್ಮ್
ನಾ ಇವತ್ ಎಂಟ್ ದಿನ ಆಯ್ತು ಬಂದ್ ರಾತ್ರಿ ಹೊತ್ತು ತಗೊಂಡ್ ಹೋಗಿಲ್ಲ ವಿಡಿಯೋ ಮಾಡ್ಕೊಂಡ.
ನಿಮ್ಗೆ ಇಷ್ಟ ಇದ್ರೆ ಬರ್ರಿ, ಇಲ್ಲಿ ಕೈ ಇಲ್ರಿ.
ಆ ವಿಡಿಯೋ ನೋಡಿ ಯೂಟ್ಯೂಬ್ ನೋಡಿ ಬಂದಾರ.
ಹಾಯ್ ಮೇಡಮು,
ಮುಜಾಬಾದಿಂದ ಬಂದಾರ ಅವ್ರು, ಬಿಜಾಪುರದವ್ರ ಮನೆಯವ್ರ. ಇದ ಅಂಗಡಿ ಗೊತ್ತಿಲ್ಲ, ಹುಡುಕ್ಯಾಕೋತ ಹೋಗಿ ಕರ್ಕೊಂಡ್ ಬಂದಿನಿ ಈಗ ಅವ್ರಿಗೆ. ನಿಮ್ ಅಂಗಡಿ ಗೊತ್ತಿಲ್ಲ, ರೂಟ್ ಹೇಳಿ ಬಂದಿರಿ. ವಿಡಿಯೋದಾಗ ಸುದ್ದಿ ಹೇಳಿಲ್ಲ. ಇನ್ನ ಎಷ್ಟ್ ಬರ್ತಾರೆ ಏನೋ, ನೀ ಹಿಂಗ್ ಮಾಡಾಕತ್ತಿಪ್ಪ ನಾ ಹೆಂಗ್?
ಹಿಂಗ ಇಲ್ಲ ಸಿಸ್ಟಮ್ ಪಟ್ ಪಟ್ ತಗೋಬೇಕಾ?
ಹ್ಮ್
ಇನ್ನ ಈಗ ಗದ್ಲನ ಇಲ್ಲ, ಗದ್ಲ ಇದನ್ನ ಇನ್ನ.
ಅನ್ನ ಹೊತ್ತು.
ಹಾಯ್ ಮಾಡ್ರಿ. ನೋಡಿ ಸ್ನೇಹಿತರೆ, ಇನ್ನೊಬ್ಬರು ನಮ್ಮ ಯೂಟ್ಯೂಬರ್ ಫ್ರೆಂಡ್ಸ್ ಬಂದ್ರಿ, ಅವ್ರ ಮಗಳು ನೋಡಿ ನನಗೆ ಭಾಳ ಖುಷಿ ಆಯ್ತು. ನಮ್ಮ ಯೂಟ್ಯೂಬರು ನಮ್ಮ ಬಿಜಾಪುರಕ್ಕೆ ಬರ್ತೀನಿ ನೋಡಿ ಅವರೇ, ಇವರೇ ನೋಡಿ ನಮ್ಮ ಫ್ರೆಂಡ್ಸ್, ಯೂಟ್ಯೂಬರ್ ಫ್ರೆಂಡ್ಸ್ ರೀ, ವಿಜಯಲಕ್ಷ್ಮಿ ಸಿಸ್ಟರ್ ಅಂತ ಭಾಳ ಒಳ್ಳೆಯವ್ರು ಅದಾರ ನೋಡಿ. ಒಳ್ಳೆಯವ್ರಿಗೆ ವನವಾಸ ಅಂತಾರಲ್ಲ ಹಂಗೆ ನೋಡಿ ಸ್ನೇಹಿತರೆ. ಬನ್ನಿ, ಅವರು ಬಂದು ನೋಡಿ ನಮ್ಮನ್ನು ಮೀಟ್ ಹಾಕಿ ಬಂದರು. ಹಾಕೋರಿ ಪರಿಚಯ ಅಂತ್ರಿ, ಇವ್ರಿಗೆ ಪರಿಚಯ, ಇವರು ಕರ್ಕೊ ಕರ್ಕೊಂಬಂದ್ರಿ ಹೋಗಿ. ನೋಡಿ ಹಾಯ್ ಮಾಡ್ತಾರೆ ನೋಡಿ ಅವರು ಕೂಡ ಒಳ್ಳೆಯವ್ರು ಅದಾರ, ಇವರು ಕೂಡ ಒಳ್ಳೆಯವ್ರು ಅದಾರ. ಶಾಂತಾ ಸಿಸ್ಟರ್ ಭಾಳ ಒಳ್ಳೆಯವ್ರು ಅದಾರ, ವಿಜಯಲಕ್ಷ್ಮಿ ಸಿಸ್ಟರ್ ಒಳ್ಳೆಯವ್ರು ಅದಾರ. ಅಷ್ಟ್ರು ಕೂಡಿ ಶಾಪಿಂಗ್ ಮಾಡಕತ್ತೀವಿ ರೀ. ಏನೇ ಮೆಟೀರಿಯಲ್ ಅವರು ಟೈಲರಿಂಗ್ ರೀ, ನಾವು ಟೈಲರಿಂಗು, ಇವರು ಟೈಲರಿಂಗ್, ಮೂವರು ಟೈಲರಿಂಗ್ ನೋಡಿ. ನಮ್ಮ ಇವರಿಬ್ರು ಸಬ್ಸ್ಕ್ರೈಬರ್. ಈಗ ಶಾಂತಾ ಸಿಸ್ಟರ್ ಅವರು ರೀಸೆಂಟಾಗಿ ಅವರು ವಿಡಿಯೋ ಚಾಲೂ ಮಾಡಕತ್ತಾರ, ಯೂಟ್ಯೂಬ್ ಚಾಲೂ ಮಾಡ್ಯಾರ. ಇಷ್ಟ ಆಯ್ತು ನೋಡಿ ಸ್ನೇಹಿತರೆ. ಇಷ್ಟು ಬಿಲ್ ಎಷ್ಟು ಆಗ್ಬೇಕಂದ್ರೆ ಎರಡು ಸಾವಿರ ರೂಪಾಯಿ ಆಯ್ತು ನೋಡಿ. ನನ್ನ ಗಂಟು ಕಟ್ಟಿದ್ರ ಅಣ್ಣರು. ಈ ಅಂಗಡಿ ನೋಡಿ ಹೋಲ್ಸೇಲ್ ಅಂದ್ರೆ ಎರಡು ಸಾವಿರ ಆಯ್ತು ರೀ, ರಿಟರ್ನ್ ಭಾಳ ಆಗ್ತಿತ್ತು ನೋಡಿ. ಅಲ್ಲಿ ಅಂತ ಶಾಂತಾ ಸಿಸ್ಟರ್ದು ಕಿರಾಣಿ ಅಂಗಡಿ ಐತಲ್ರಿ, ಹಿಂಗಾಗಿ ಅವ್ರ ತಕ್ಕಡಿ ಕೆಟ್ಟಿತ್ತು ರೀ, ಕರೆಂಟಿ ಮಿಷನ್ ತಕ್ಕಡಿ ರೀ ಕೆಟ್ಟಿತ್ತು. ಇಲ್ಲೇ ಮಾಡ್ಸಕ್ಕೆ ಕೊಟ್ಟಾರೆ ಅವರು. ನಾವು ಇಲ್ಲೇ ನಿಂತಿದ್ವಿ ನೋಡಿ. ಇಲ್ಲೇ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಾತು, ನಿಮ್ಗೆ ಕೂಡ ಶೇರ್ ಮಾಡಿದ್ರಾತು ಅಂತ ತೊಗೊಳಕತ್ತಿ. ಅವಿನೂ ಕುಂತಾವಡಿ ಅವ್ರು. ನಾವು ಹೋಗೋ ತನಕ ಪಾಪ ಕೆಲಸ ಬಿಟ್ಟು ನಮಗೋಸ್ಕರ ಬಂದಾರಲ್ಲ, ಆ ಟೈಮ್ ಕೊಟ್ಟಾರಲ್ಲ, ಆ ಟೈಮ್ ಎಂದೂ ಚಿರಋಣಿಯಾಗಿರ್ತೀನಿ ರೀ ನಾನು. ಯಾಕಂದ್ರೆ ಸಬ್ಸ್ಕ್ರೈಬರು ನಮ್ಮ ಅವ್ರ ಮನ್ಯಾಗ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ನಮಗೋಸ್ಕರ ಬಂದ್ರಲ್ಲ, ಅದೊಂದು ಖುಷಿ ಆಗುತ್ತೆ ನೋಡಿ. ಇಲ್ಲಿ ನೋಡಿ ಹೊರಗಾಕತ್ತಾರ, ನನ್ನೇ ತೊಗೋತೀರೇನು ರೀ ವಿಡಿಯೋದಾಗ ಅಂದ್ರೆ, ಇಲ್ರಿ ನಾನು ತಕ್ಕಡಿ ರಿಪೇರಿ ಮಾಡಿ ವಿಡಿಯೋ ಮಾಡಾಕತ್ತಿದ್ದೆ ಅಂದೆ. ವಯಸ್ಸವ್ರು ಕೊಟ್ಟು ನೋಡಿ. ಅಲ್ಲಿ ನಿಂತ ಸೀದಾ ಸ್ಟೇಷ್ನ ಇದು ಸ್ಟೇಷ್ನರಿ ಸಾಮಾನು ಅಂಗಡಿ ಬಂದು ನೋಡಿ ಸ್ನೇಹಿತರೆ. ಸ್ಟೇಷ್ನರಿ ತೊಗೊಂಡ್ರಾತು, ಒಂದಿಷ್ಟು ನೋಡಿದ್ರಾತು, ಹಾಕಿದ್ರಾತು ಅಂತ ಫಸ್ಟ್ ಟೈಮ್ ನಾನು ಸ್ಟೇಷ್ನರಿ ಸಾಮಾನು ತೊಗೊಳೋದು. ಹೆಂಗೆ ಆಗುತ್ತೋ ಹೆಂಗಿಲ್ಲ ವ್ಯಾಪಾರ ಗೊತ್ತಿಲ್ಲ ಸ್ನೇಹಿತರೆ. ಹಳ್ಳಿ ನೋಡಿ ಎಲ್ಲ ಥರ ಐಟಮ್ಸ್ ಅದಾವೆ ರೀ, ಯಾವ್ದು ನೋಡ್ತಿ ಎಲ್ಲ ತೊಗೊಳ್ಳೇಬೇಕು ಅನ್ಸುತ್ತೆ ರೀ. ಆದ್ರೆ ಸ್ಟೇಷನರಿ ಬಿಸ್ನೆಸ್ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ ನನಗೆ. ಇಲ್ಲೇ ಲೇಟ್ ಭಾಳ ಆಯ್ತು ನೋಡಿ ಸ್ಟೇಷ್ನರಿ ಸಾಮಾನು ಅಂಗಡ್ಯಾಗ.
ಅಲ್ಲಿ ಇದ್ರಾಗ ರೀ ರಾಟಿ ಮೆಟ್ರಲ್ ಅಂಗಡಿಯಾಗ ಭಾಳ ಲೇಟ್ ಆಯ್ತು ಸ್ನೇಹಿತರೆ. ಅಪ್ಪ ಅಪ್ಪ ಅಕ್ಕೋರು ನಾಲ್ಕು ಗಂಟೆಗೆ ಹೋಗಿರ್ಬೇಕು ನಮ್ಮ ಸಬ್ಸ್ಕ್ರೈಬರ್ ಮನೆಗೆ. ಇಷ್ಟೆಲ್ಲ ಸಾಮಾನು ತೊಗೊಂಡು ನಾವು ಅಷ್ಟು ಬ ತಲೆ ಹಾಕೊಂಡು ಬವ್ವ ಕಾಜಲ ಮತ್ತು ಇದು ರೀ ಕಾಡ್ಗಿ ಏನೇನೋ ತೊಗೊಂಡು ಸ್ನೇಹಿತರೆ. ಮನೆಗೆ ಹೋಗಿ ತೋರಿಸ್ತೀನಿ, ಎಲ್ಲ ವಿಡಿಯೋ ಮಾಡ್ಕೊ ಕುಂದ್ರದಾಗಲ್ಲ, ಸುಸ್ತಾಗ್ಬಿಟ್ಟೈತ್ರಿ. ಸುಮ್ಮ ಕುಂತ್ಬಿಟ್ಟು ನೋಡಿ, ವಿಡಿಯೋ ಮಾತಾಡೋಕ್ಕೂ ಸುಸ್ತಾಗ್ಬಿಡ್ತ್ರಿ. ಹಿಂಗಾಗಿ ಕಿವೆ ನೋಡಕತ್ತೀನಿ ನೋಡಿ ಸ್ನೇಹಿತರೆ. ಇಲ್ಲೇ ಕಿವೇನು ಯಾಕೋ ನನಗೆ ಪುರಾಡ್ಸಿಲ್ಲ ರೀ, ಕಿವೇನು ಟಿಕ್ಲಿ ಪುರಾಡ್ಸಿಲ್ಲ, ರೇಟ್ ಭಾಳ ಅನಿಸ್ತು, ಮಾರಿದ್ರು ಏನು ಉಳಿಯಲ್ಲ ಅಂಥೇಳಿ ಹಿಂಗಾಗಿ ಮಾರಲಿಲ್ಲ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವುದೇ ಬಿಸ್ನೆಸ್ ಬಗ್ಗೆ ನನಗೆ ಟೇಶ್ನರಿ ಬಿಸ್ನೆಸ್ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ನಾನೇ ಟೇಶ್ನರಿ ಬಿಸ್ನೆಸ್ ಮಾಡೋಕ್ಕಂತ ಸಾಮಾನು ತೊಗೊಂಡು ಹೋಗಕ್ಕೆ ಬಂದೀನಿ. ಟೇಶ್ನರಿ ಬಿಸ್ನೆಸ್ ಮಾಡಿ ಹೆಂಗಾಗುತ್ತೋ ಹೆಂಗಿಲ್ಲೋ, ಲಾಭ ಐತೋ ಲುಕ್ಸಾನ್ ಐತೋ ಅದನ್ನು ಮುಂದುವರಿ ವಿಡಿಯೋದಾಗ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಶಾಂತಾ ಸಿಸ್ಟರ್ ಒಂದು ಸ್ವಲ್ಪ ತೊಗೊಳಕತ್ತಾಳ, ಅವ್ರ ಅಂಗಡಿ ಐತ್ರಿ, ಓದ್ತೈತ್ರಿ ಅವ್ರ ಕಿರಾಣಿ ಅಂಗಡಿ ಐತಲ್ಲ, ಅವ್ರ ಮಾಲ್ ಹೋಗುತ್ತೆ ನೋಡಿ. ಅವರು ಒಂದು ಸ್ವಲ್ಪ ಹಾಕ್ಯಾರಂತ ಮೊದಲು ಚೈನಾ ಮತ್ತು ಟಿಕ್ಲಿ ಬಿಂದಿ ಬಿಂದಿ ಟಿಕ್ಲಿ ಬಿಂದಿ ಅನ್ನಕತ್ತಿದ್ರಿ ಅವರು, ಅದಕ್ಕೆ ಬಂತು ನೋಡಿ. ಚೈನಾ ಟಿಕ್ಲಿ ಅದು ಏನೂ ತೊಗೊಲಿಲ್ಲ ರೀ ನಾನು, ಯಾಕಂದ್ರೆ ರೇಟ್ ಭಾಳ ಆಯಿತು. ಸ್ವಲ್ಪ ಸ್ವಲ್ಪ ನೋಡಿ ನಾನು ಏನು ನಮಗೂ ಯೂಸ್ ಆಗಬೇಕು, ಮಾರ್ಲಿಕ್ಕೂ ಯೂಸ್ ಆಗ್ಬೇಕು ಅನ್ನೋ ಸಾಮಾನು ಅಷ್ಟೇ ತೊಗೊಂಡು ನೋಡಿ. ನೋಡಿ ಇಷ್ಟೆಲ್ಲ ಸಾಮಾನು ತೊಗೊಂಡಿನಿ. ನನಗೆ ಫುಲ್ ಸುಸ್ತಾಗ್ಬಿಡ್ತು ಸ್ನೇಹಿತರೆ, ಯಾಕಂದ್ರೆ ಅಡ್ಡಾಡ್ದಾಗೈತಿ. ನಾನು ಬಟ್ಟೆ ತರಕ್ಕೆ ಹೋಗೋದು, ಶ್ರವಣ್ ಕುಮಾರ್ ಕರ್ಕೊಂಬರೋದು, ಊರಿಗೆ ಬರೋದು, ಸುಸ್ತು ಅನ್ನೋಕ್ಕೇನು ರೀ, ಫುಲ್ ಸುಸ್ತಾಗೈತಿ. ಕುಂತ್ಬಿಟ್ಟು ನೋಡಿ. ಆ ಗಬ ಗಾಂಧಿ ಇದು ರೀ ಬಸ್ ಸ್ಟ್ಯಾಂಡ್ ಹತ್ರ ನಡ್ಕೋತ ಬಂದೀವಿ ರೀ ಅಂಗಡಿಗೆ. ಅಂಗಡಿ ಕಂಡಪಟ್ಟೆ ದೂರಿ, ಗಾಂಧಿ ಚೌಕ್ನಿಂದ ಒಳಗೆ ಮಾ ಏನೋ ಮಾರುತಿ ನಗರ ಏನೋ ಅಂದ್ರೆ ಸ್ನೇಹಿತರೆ ಗೊತ್ತಿಲ್ಲ. ಕಿವನ್ ಕೈವನ್ ಐಟಮ್ಸ್ ನೋಡಿ ಇಲ್ಲಿ ಇಷ್ಟೆಲ್ಲ ಫೈನಲ್ ಆಗಿ ಐಟಮ್ಸ್ ತೊಗೊಂಡೆ ನಾನು ಕೂಡ. ಎರಡು ಸಾವಿರ ರೂಪಾಯಿ ಆಗುತ್ತೆ ಮಾಡ್ತಾ ಇಲ್ಲಿನೂ ಗೊತ್ತಿಲ್ಲ, ಅಲ್ಲಿ ಎರಡು ಸಾವಿರ ಆಗೈತಿ. ರೊಕ್ಕ ಹಾಕೋದಾಗೈತಿ ನೋಡಿ ಸ್ನೇಹಿತರೆ. ಇಷ್ಟು ಗಂಟು ಕೂಡಿಸ್ಬೇಕಂದ್ರೆ ಭಾಳ ಕಷ್ಟ ಇದೆ.
ನಿಮ್ಮ ಹೆಸರೇನು?
ಸಮರ್.
ಈ ಅಂಗಡಿ ಹೊಲ ಓನರಾ? ಹೌದಾ, ಓನರ್ ಮಗ. ಇದೆಲ್ಲ ಅಂಗಡಿ ನಿಮ್ದೆ ಇಷ್ಟು?
ಇದೊಂದು ಬಿಟ್ರಿ ಅಲ್ಲಿ ಹಿಡಿದ್ರಿ.
ಹ್ಞೂ, ಸ್ವಂತಪ್ಪ. ನೀವು ಸಾಕಾರ ಮಂದಿಯಪ್ಪ.
ಹಾ, ಹಂಗೇನಿಲ್ರಿ.
ಹಾಂ, ಇರಲಿ ಅಪ್ಪ, ಇರಲಿ. ಇದು ನಿಮ್ದನಪ್ಪಿ? ನೋಡ್ರಿ, ಓನರ್ ಮಗ ಅಂತ ನೋಡಿ ಇವರು.
ಭಾಳ ಈ ಕಡೆ ಈ ಕಡೆ ನಮ್ಮ ಮಮ್ಮಿ ನಮ್ಮ ಮಗ ಅದನ್ರಿ ಅವ.
ಹೌದ್ರಿ? ಇಲ್ಲ ಯಾರ್ಯಾ
ಮತ್ತೆ ಮಾತಾಡಿದ್ ಕೇಳಿಸಿತ್ರ ಅವ್ರಿ.
ಏ ಇದು ಮಾಡ್ತೀನಿ
ನನ್ ಬಿಟ್ಟು ಮಾಡಿಲ್ಲ ಶಿಸ್ತ ನಿಂದಿರ್ತೀನಿ ಯೂಟ್ಯೂಬ್.
ನೋಡಿ. ಇಲ್ಲಿ ಮೇಡಮ್ ಅವರು ಬಟ್ಟೆ ಕೊಡಾಕ್ರಿ, ಹೋಲ್ಸೇಲ್ ರೇಟಲ್ಲಿ ಎಡ್ಡು ಕೊಡ್ತಾರೆ ನೋಡಿ ಅಂಗಡ್ಯಾಗ. ಇಲ್ಲಿ ಬಂದಿದ್ದು ನೋಡಿ, ಬಿಜಾಪುರ ಆಗಿರ್ತ್ರಿ ಇದು. ಇಲ್ಲೇ ಗಾಂಧಿ ಚೌಕಿಂತ ಹಾಕಿ ಬರ್ತ್ರಿ. ಇಲ್ಲೊಬ್ರು ರವಿಯರ್ ಕುಂತಾರೆ, ಅವರು ಕೊಡೋರು, ಇದು ಕೊಡೋರು ನೋಡಿ. ಸಪ್ ಇದು ಬಂದ ಗಿರಾಕಿಗೆ ಮೇಂಟೈನ್ ಮಾಡೋರು ಅವರು. ಇಲ್ಲಿ ಅನ್ನಾರು ನೋಡಿ, ಇಲ್ಲಿ ಬಿಲ್ ತಗೊಂಡು ಮ್ಯಾನೇಜರ್ ನೋಡಿ ಇವರು. ಅಣ್ಣ, ನಿಮ್ಮ ಅಂಗಡಿ ಎಲ್ಲಿ ಬರ್ತಾ ಏನು ಸ್ವಲ್ಪ ಹೇಳ್ತೇನಾ?
ಗಾಂಧಿ ಚೌಕ್ ರೀ.
ಹಾಂ ಅಣ್ಣ.
ಕಾಯಿಪಲ್ಲೆ ಮಾಡ್ತಾರೆ ಬಾಗವಾನ್ರಿ ಇಲ್ಲಿ.
ಹ್ಞೂ ಅಣ್ಣ.
ರಾಜ್ ಕ್ಲಾಸ್ ಸ್ಟೋರ್ಸ್ ಅಂತೇಳಿ.
ಹ್ಞೂ.
ಎನ್ ಹಿರೇಮಠ ಸಾಡಿ ಸೆಂಟರ್ ಎರಡು ನಮ್ಮವೇ ರೀ.
ಹ್ಞೂ.
ಹೋಲ್ಸೇಲ್ ರಿಟೇಲ್ ಎರಡು ಅಂಗಡಿ ನಮ್ಮದು.
ಹ್ಞೂ, ರೇಟ್ ಅವೈಲೇಬಲ್ ಇರ್ತೇನಾ?
ರೇಟ್ ಹೋಲ್ಸೇಲ್ ರೀ.
ಹಾಂ, ಸರಿ ಅಣ್ಣ.
ಎಲ್ಲ ಅಂಗಡಿ
ಯಾರಾದರೂ ಯೂಟ್ಯೂಬ್ ನೋಡ್ಕೊಂಡು ನಮ್ಮ ಯೂಟ್ಯೂಬ್ ಸಾಯಂತ ಬಟ್ಟೆ ಮಾರೋರಿದ್ರೆ ಬರೋರಿದ್ರೆ ಬನ್ನಿ. ನಾನು ಇನ್ನೊಮ್ಮೆ ಬಂದಾಗ ಕ್ಲಿಯರಾಗಿ ಅವ್ರ ಅಂಗಡಿ ಬಗ್ಗೆ ಹೋಲ್ಸೇಲ್ ಅಂಗಡಿಗೆ ಹೋಗಿ ಅವ್ರಿಗೂ ಮಾತಾಡ್ಸಿ ವಿಡಿಯೋ ಮಾಡ್ತೀನಿ. ಇವಾಗ ಸುಮ್ಮನೆ ಕೆಲಸ ಮೇಲೆ ಬಂದಿದ್ದೀನಿ ರೀ ನಾನು, ಅಷ್ಟೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ. ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆ ಅಂಗಡಿ ಬಂದಾಗ ವಿಡಿಯೋ ಮಾಡ್ತೀನಿ ರೀ ನಿಮಗೋಸ್ಕರ. ಬಟ್ಟೆ ಹೋಲ್ಸೇಲ್ ಮಾರೋರಿದ್ರೆ ಬೆಸ್ಟ್ ರೇಟ್ ನೋಡಿ ಇಲ್ಲೇ ಒಯ್ತೀನಿ ರೀ ನಾ ಬಟ್ಟೆ ಒಯ್ದು. ಇವಾಗ ರೀ ಕಮ್ಮಿ ಮಾಡಿನಲ್ಲ ರೀ ನಾ ಮಾರೋದು ಯೂಟ್ಯೂಬ್ ಸಲಾಗ, ಹಿಂಗಾಗಿ ಕಮ್ಮಿ ಮಾಡಿ ಇಲ್ಲಿ ಬಂದಿದ್ದು ನೋಡಿ ಬಟ್ಟೆ ಹಾಕೋರಿಗೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ.
ಹಾ, ಆಯ್ತಾಯ್ತು.
ನನಗೆ ಏನೇನು ಕಳ್ಸ್ಯಾರ ಅವರು?
ಈಗ ಬಿಜಿ ತಗೋ, ಹಿಂದಾಡ ಹಚ್ತಿಲ್ಲ.
ಇಲ್ಲ.
ಏ ಸಾಕು ಅಣ್ಣ. ಬಿಟ್ಟು ಅಂದ್ರೆ ನಾನು ನಿನ್ ಹೆಸರು ನೋಡಿ.
ಉಣಮ್ ನಿಂದ್ರ ಇಬ್ರು ಕೂಡ ಉಣಮ್.
ಹೋಲ್ಸೇಲ್.
ಮತ್ತು ನಾಯಿ ನೋಡ್ರಿ ನೀವು. ನೀನು ಪೇಮೆಂಟ್ ಇಲ್ಲ, ಸಾಲಿಗೆ ಹೋಗ್ಬೇಕಿಲ್ಲ ಮತ್ತು ನೀ ಯಾಕೆ ಬಂದು?
ನಮ್ದೇ ಅಂಗಡಿ ರೀ.
ಸ್ಕೂಲ್ ಹೋಗ್ಬೇಕಪ್ಪ, ನಿಮ್ಮದು ಅಂಗಡಿ ಆದ್ರೆ ಸ್ಕೂಲ್ ಕಲಿಬೇಕು. ಹಾಂ, ನಿಮ್ಮ ಅಂಗಡಿ ಅಂತಂದ್ರೆ ಸುಮ್ಮನೆ ನಿಂತ್ರ ಕಲಿಬೇಕು, ಏನಿದ್ರು ಕಲಿಬೇಕು. ಎಷ್ಟೇ ಇರಲಿ ನಾವು ಸಾಲಿ ಒಂದು ವಿದ್ಯೆ ಕಲಿಬೇಕು. ವಿದ್ಯೆ ಕಲಿತ್ರೇನೆ ಎಲ್ಲ ಒಳ್ಳೇದಾಗುತ್ತೆ. ನಮ್ಮದೇ ಅಂಗಡಿ ಐತಂತ ನಾವು ಮನ್ಯಾಗ ಕುಂತು ಇಲ್ಲಿ ಅಂಗಡ್ಯಾಗ ಕುಂತ್ರೆ ಏನು ಲಾಭ, ಹೌದಿಲ್ಲ? ಸ್ಕೂಲ್ ಕಲಿ, ಕಲಿ ಏಜ್ ಐತೆ ಕಲಿ. ಆಮೇಲೆ ನೀನು ಕಲಿ ಏಜ್ ಮುಗಿದಿಂದ ಬೇಕಾದ್ರೆ ನೀನು ನೀನೇ ಓನರ್ ಮಾ ಕುಂತು ಬಿಡಾಕತ್ತಿ, ಹೌದಿಲ್ಲವಿ?
ಹೌದು.
ಈಗ ಕಲಿ ಏಜಿಗೆ ಕಲಿಬೇಕು. ನಾವೇನು ಮುಂದೆ ಸದ್ ನಾವು ಕಲೀಲಿಲ್ಲ ಅವಾಗ, ನಾವು ಈಗ ಯಾಕೆ ಅಷ್ಟು ಕಷ್ಟಪಡ್ತೀವಿ ನೋಡು, ಹೌದಿಲ್ಲ? ಈಗ ಏಜ್ ಹೆಂಗೈತೆ ಹಂಗೆ ಹೋಗ್ಬೇಕು. ನೀ ಮುಂದೆ ನೀನು ದೊಡ್ಡವಾಗಿಂದ ಅಣ್ಣನಂಗಾಗಿಂದ ನೀನು ಅದು ಮುಂದೆ ನೀವು ಕಲಿಯಂಗೆ ಕಲೀದು, ಮುಂದೆ ದೇವ್ರು ಎಲ್ಲಿಗೆ ಹಚ್ತಾನೆ ಹಚ್ತಾನೆ.
ನಾಳೆ ಮುಗಿಸ್ಕೊಂಡು ಹೋಗತ್ತೇಳ ಅಂದ್ಲ.
ನೋಡಿ ಸ್ನೇಹಿತರೆ, ಅಲ್ಲಿ ಬಟ್ಟೆ ಅಂಗಡಿಯಿಂದ ಬಂದು ಇಲ್ಲಿ ಹಾಕೋರು ನಮ್ಮ ಕೂಡ ನಮ್ಮ ಸಬ್ಸ್ಕ್ರೈಬರ್ ಏನು ಬೈದ್ರಲ್ಲ ಅವರು ಇದು ತೊಗೊಳಕತ್ರಿ, ಕಸಬಾರಿಗೆ ಏನೋ ತೊಗೊಂಡರು. ಅಲ್ಲೇ ರಾಜ್ ಕ್ಲಾತ್ ಮಗ್ಲ ಐತ್ರಿ ಅಂಗಡಿ, ತೊಗೊಂಡ್ರು ನೋಡಿ. ನಾನು ತೊಗೋಬೇಕಂದೆ, ನನಗೂ ಮತ್ತು ಹುಡುಗಲ್ರಿ ನಾನು ಮಿನಿಚಿ ಬಂಡದಲ್ಲ ಟೈಮ್ಸ್ ಬಂಡಿದ್ರೆ ಹುಡುಗಕ್ಕೆ ಬರ್ತಾವೆ ಅಂತೇಳಿ ತೊಗೊಲಿಲ್ಲ ಸ್ನೇಹಿತರೆ. ಅವ್ರು ತೊಗೊಂಡ್ರು ನೋಡಿ ಮನೆ ಒರ್ಸಕ್ಕೆ ಅದು. ಇವ್ರು ನೋಡಿರ್ಬೇಕ್ರಿ, ಈಗ ಒಮ್ಮೆ ಅಕ್ಕೋರು ಬಂದಾರ ನಮ್ಮ ಕೂಡ ನೋಡಿ. ಬರಕ ಶ್ರಾವಣಿ ಕುಂತ ನೋಡಿ ಸ್ನೇಹಿತರೆ. ನನಗೆ ಎಲ್ಲಿ ವಿಡಿಯೋ ಮಾಡೋದು ಆಗಲಿಲ್ಲ ರೀ, ಮನೆ ಬಂದು ವಿಡಿಯೋ ಚಾಲು ಮಾಡೀನಿ. ಶ್ರಾವಣಿ ಹೋಮ್ವರ್ಕ ಬರೆಯಕತ್ತ. ಟೈಮ್ ಬಂದು ಏಳುವರೆ ಆಗೈತೆ. ನಾನು ಸೀರೆ ಕಳೆದು ಫ್ರೆಶ್ ಅಪ್ ಆಗಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಶ್ರಾವಣ್ ಕುಮಾರ ಕುಂಚಿ ಹಾಕಿದ್ದೆ, ಮುಕ್ಕೊಂಬಿಟ್ಟು ನೋಡಿ ತೋರಿಸ್ತೀನಿ ಬನ್ನಿ. ಅವ ಕುಂಚಿ ಕರೆಕ್ಟ್ ಆಯ್ತು ನೋಡಿ. ಅವಾಗ ಉಣ್ಣಿ ಟಪ್ಪಿಗೆ ಇದ್ದಿದ್ದಿಲ್ಲ ರೀ, ಒಂದು ಉಣ್ಣಿ ಟಪ್ಪಿಗೆ ತಗೊಂಬಂದೆ ಬಿಜಾಪುರಾಗ. ಮಲ್ಕೊಳಕತ್ತಾನ ರೀ ಅವ್ನು, ನಿದ್ದೆ ಬಂದೈತೆ ನೋಡಿ ಇಲ್ಲಿ ಮಲ್ಕೊಳಕತ್ತಾನ. ಅದಕ್ಕೆ ಅವನು ಮಲ್ಕೊ ಉಂಡು ತಿನ್ನಿರಿ ಜಿಲೇಬಿ ತಂದು ಕೇಕ್ ತಿಂದು ನೀರು ಕುಡಿದು ಮಲ್ಕೊಳಕತ್ತಾನ ರೀ. ಶ್ರಾವಣಿ ಹೋಮ್ವರ್ಕ್ ಬರೆಯಕತ್ತಾಳ. ಏಳುವರೆಗೆ ಟೈಮು. ನಾನು ಸೀರೆ ಕಳೆದು ಮಾರಿ ತಕ್ಕೊಂಡು ಮತ್ತೆ ಸಿಗ್ತೀನಿ ರೀ ನಿಮ್ಗೆ ಊಟ ಮಾಡಿ. ನಾನು
ತಿಂಡಿ ತಿಂಡಿ ಬರಂಗಿಲ್ಲ ಹೆಂಗ?
ಬದ್ನಿಕಾಯಿ ಪಲ್ಯ
ಸ್ವಲ್ಪ ಸ್ವಲ್ಪ ಬಿಡು.
ಹಚ್ಚು ಹಚ್ಚುಗೊಂದು.
ಇಲ್ಲ ಮೊಸರು ಹಾಕೋತಿ ಏನು?
ಲಾಸ್ಟ್ ಮೊಸರು ಹಾಕೊಳ್ಳ ಬಂದ ಅದು ಮತ್ತೆ ಇಲ್ಲೇ
ಹ್ಮ್ ಅಂಬಲಿ ಕಮ್ಮಿ ಮಾಡ್ಯಾವ.
ಹಾಂ
ಬಂದು ಬಂದು ಮತ್ತೆ ಫೋನ್ ಹಚ್ಚಿ ಕೊಟ್ಟೆ ನಿಮ್ಮೂರ್ ಕೈ.
ಹಾಂ ದ್ಯಾಮಕ್ಕ ಬರಾಗ ಕರ್ಕೊಂಬಂದಾರ ಚಿನ್ನಿನ.
ಅದೇ.
ನಾನು ಲೇಟ್ ಆಗ್ಬಿಡ್ತಪ್ಪ, ಅಲ್ಲಿ ಸ್ಟೇಷ್ನರಿ ಅಂಗಡಿ ಉಷ್ಟು ಬಿಜಾಪುರ ಅಡ್ಡಾಡ್ ಕಾಲು ಹೋಗ್ಬಿಟ್ಟವು.
ಹೌದು.
ಅದಕ್ಕೆ ಬಂದ ಇಲ್ಲ ಅಂತ ಬಂದೆ ಮನೆಗೆ.
ಹ್ಮ್.
ನನ್ನ ಸಲ ಬಂದೇನೀಗ ಬ.
ಹ್ಮ್ ಐದು ಪರ್ಸೆಂಟ್ ನೋಡಿದ್ದೆ.
ಹಾಂ, ಕತ್ಲಾಗೈತೆ ಮಲ್ಲ, ಕಣ್ ಕನ್ನಡ ಬಿಡಲ್ಲ. ನಾ ಬಂದ್ಯಪ್ಪ, ಬಂದ್ ಇಲ್ಲಿ ಕುಂತಿದ್ದೆ, ನೀ ಬಂದು ನೋಡು. ಊಟ ಮಾಡು. ಮತ್ತೆ ಒಂದು ಚಟ್ನಿ ತಂಬಾರ ಶ್ರಾವಣಿ, ಹೋಗಿ ನೀರು ತ ಮುತ್ತೆ ಕಾಲು ಬಿಡ್ತಾವಲ್ಲಿ.
ಎಲ್ಲ
ಸೊನ್ನಿ ಸೂಕ್ಷ್ಮಿ ಕಲಿ ಹೋಗ, ಒಂದು ಚಟ್ನಿ ತರಬ ಮುತ್ತೆ ಉಣ್ಣಾಕತ್ತಾನೆ. ಹಂಗೆ ಮಾಡಬಾರ್ದು.
ಅದಕ್ಕೆ ಐದು ಬಸ್ಸಿ ಬರ್ತದೆ ಅಂತ ಕಾಯ್ಕೊಂಡು ಪೂಜೆ ಬಂದಲ್ಲ.
ಐದ್ರ ಬಸ್ಸಿಗೆ ಗೊತ್ತಾಗಲಕ್ಕಿ ಬಸ್ಸಿಗೆ ಬರಾಕ.
ಐದು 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 ಬಸ್ಸಿಗೆ ಬಂದಲ್ಲ.
ಹಾಂ, ಊರಿಗೆ ಹೋಗ್ತೀನಿ ನಡಪ್ಪ ನಾಳೆಗೆ.
ಓಕೆ ಅವ್ವ.
ನಾಳೆಗೆ ಹೋಗ್ತೀನಪ್ಪ. ಮತ್ತೆ ಎಷ್ಟು ದಿನ ಇರೋದು ನಿಮ್ಮ ಮನ್ಯಾಗ?
ಹೋಗಿ ಮತ್ತೆ ಬಟ್ಟೆ ತಂದಿಟ್ಟಿ.
ಹ್ಞೂ, ಕಂಡಪಟ್ಟಿ ಬಟ್ಟಿ ಮತ್ತು ಸ್ಟೇಷ್ನರಿ ಸಾಮಾನು ತಂದಿನ.
ಹ್ಮ್.
ನಾಳೆಗೆ ಹೋಗ್ಬಿಡ್ತೀನಿ. ಇವತ್ತು ಆ ಕಡೆ ಹೋಗ್ಬೇಕಂದ್ಯಾ?
ಮತ್ತೆ ಹುಡುಗರು ಇಲ್ಲಿ ಅದಾವಲ್ಲ.
ಹಾಂ, ಅದಕ್ಕಂತ ಬಂದು ನೋಡು. ಹೊತ್ತು ಕತ್ಲಾನ ಆತು, ಏಳುವರೆ ಆತು. ಅಲ್ಲಿ ಮುತ್ತೆ ಕೊಡು ನೀರು.
ಹೌದು, ಆಯ್ತು ಅದು.
ಈಕಿಗೊಂದು ಏನೋ ಆಗ್ಬಿಟ್ಟ ಆಗ್ಬಿಟ್ಟ ನೋಡಪ್ಪ, ಇಲ್ಲಿ ಏನಾಗ್ಯಾವ ಈಕಿಗೆ?
ಇಲ್ಲಿ ಹಾಕಿ ನೋಡ್ದ ನೋಡು.
ಮೈ ಇದು ಕಪಾಳಿ ಹೊಡ್ಯಾಕತ್ತ ಮತ್ತ ನೋಡಿ ಏನಾಗ್ಯಾವ ನೋಡಿ ಸ್ನೇಹಿತರೆ ಶ್ರಾವಣಿ.
ತೋರ್ಸ ಯಾರಿಗೆ?
ಅದಕ್ಕೆ ಪೈನ್ಗಿನ ಆಗ್ಯಾವನಂತ ಅವುಗಂದ್ಯಾ ನೋಡ ತೋರಿಸ್ತಾಳಂತ.
ಬೀರ್ಮ ಬಸ್ಸೆ ನೋಡ್ತಾನೆ ನೋಡು.
ವೀರಪ್ಪಮ್ಮ ಬಸಪ್ಪ ನೋಡ್ತಾನಲ್ಲ, ಮುಂಜಾನೆ ಕರ್ಕೋತೀನಿ.
ಹ್ಮ್. ಹ್ಮ್.
ಬೆಸ್ಟಾರಿತ್ತು ದಡಪ್ಪ ಇವತ್ತು.
ಅದೇ ಯಾವಾಗಾದ್ರೂ ನೋಡ್ತಾನ.
ಅದೇ ನಾಳೆ ಕರ್ ನಾಳೆ ಹೋಗೋರ ಅವು ಕರ್ಕೊಂಡು ತೋರ್ಸ್ಕೊಂಡ್ ಬರ್ತೀನಿ ಅಂತ ಹೇಳ. ಜಲ್ದಿ ಊಟ ಮಾಡಕತ್ತಿಡಪ್ಪ ನೀನು.
ಮತ್ತೇನೈತ?
ಈಗ ಎಂಟು ಹತ್ತು ನಿಮಿಷ ಆಗೈತಿ. ಅಲ್ಲಿ ಪದ ಆಡಕ್ ಬಂದ್ರಿ ಯಾರೋ ಹೋಲ್ ಹೊಡಿಯವತ್ತ.
ಮತ್ತೆ ಮತ್ತೆ
ಐ ಹೋಗ್ತೀನಿ ದಡಪ್ಪ ಶುಕ್ರವಾರ.
ಹುಡುಗಿ ಬರ್ತಾನೆ ನಾವು ಒಂಚೂರು ನಾನು.
ಎಬಸ್ರಿ ಬಿಡಪ್ಪ, ಅವ್ರ ಪಾಡಿಗೆ ಅವ್ರು ಎಬಸ್ತಾರೆ, ನನ್ನ ಪಾಡಿಗೆ ನಾ ಓದ್ತೀನಿ. ಯಾಕಂದ್ರೆ ಒಂದ ಒಂದು ವಾರ ಆತ್ ನಾ ಊರು ಬಿಟ್ಟೀಗ. ಉಡ್ಸ ಈಕಿನ ಕರ್ಕೊಂಬರಕ್ಕೆ ಒಂದಮ್ಮ ಹೋಗ್ಬೇಕಲ್ಲ, ಅಲ್ಲಿ ಯಾರು ಬಸ್ಸಿಗೆ ಹೋಗಿ ಬಂದ್ಬಿಡ್ತಾಳ. ಅದಕ್ಕಂತ ಇವತ್ತು ಇವತ್ತೇನೋ ಪದ ಆಡಕ್ಕೆ ಹೋಗಿ ಬರ್ತಿತ್ತು, ಯಾರು ಹೋಗ್ಲಿ ನೋಡು. ಅವ್ವ ಗಿರ್ನಿಗೆ ಹೋದ್ಲು, ಬಂದಾಳ ಈಗ ಹೋತಾಳೆ ಮಾಡ್ತಾ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಒಂಬತ್ತು ಗಂಟೆ ಆಗೈತಿ. ಇವಾಟ ಅಲ್ಲಿ ತಾಳಿಪಟ್ಟು ಮಾಡಕತ್ತಾರ ನೋಡಿ, ಬಿಸಿ ಬಿಸಿವು ನೋಡಿ ಸ್ನೇಹಿತರೆ. ಎಷ್ಟು ಅಳಕ್ನಾದೆ ನೋಡಿ ನಮ್ಮ ಅಕ್ಕ ಇಟ್ಟು ಹೆಂಗೆ ಬರ್ತಾವ ನೋಡಿ ಇಲ್ಲಿ. ತಾಳಿಪಟ್ಟು ಮಸ್ತ್ ಮಾಡ್ತಾವ ನೋಡಿ ನಮ್ಮ ಅಕ್ಕ. ಅಲ್ಲಿ ಕುಂತು ದಡಪ್ಪಂಗು ಮತ್ತೆ ಬದ್ನಿಕಾಯಿ ಪಲ್ಯ ರೊಟ್ಟಿ ಮತ್ತು ತಾಳಿಪಟ್ಟ ನೋಡಿ. ನನ್ನ ತಾಳಿಪಟ್ಟ ಭಾಳ ಇಷ್ಟ, ನಾ ಮಾಡದೇನ್ರಿ ಮಾಡಿದ್ ನೋಡಿ. ದಡಪ್ಪ ಊಟ ಮಾಡಿ ಹೋದನ್ರಿ ಅವ್ರ ಮನೆಗೆ. ತಾಳಿಪಟ್ಟು ತಿನ್ನಕತ್ ನಿಂದ್ರಂದ್ರೆ ಒಲ್ಲೆ ಅಂದನ್ರಿ, ಕೊಟ್ರೆ ಒಲ್ಲೆ ಅಂದವ. ಹಿಂಗಾಗಿ ಹೋದ.
ಇಲ್ಲಿ ಬೇಸಾಕತ್ತಾರ ನೋಡಿ ಒಲಿ ಮ್ಯಾಗ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡಗ್ಯಾವ. ಶ್ರಾವಣಿ ತಿನ್ನಾಕತ್ತಾಳ್ರಿ, ಹೆಂಗಾಗ್ಯಾವ ಅಂತ ಹೇಳ್ತಾ ಬರ್ರಿ. ಶ್ರಾವಣಿ ಅವ್ವ ಬಿಸಿ ಬಿಸಿ ತಿನ್ನಾಕತ್ತಾಳ ನೋಡಿ. ನಾನು ತಿನ್ಬೇಕು ಇವಾಗ. ಕಾಲು ಚೂನ್ ಚೂ ಅನ್ನಕತ್ತ ನೋಡಿ ಅಡ್ಕಿರಿ ಇವತ್ತು. ತಟ್ಟಿ ತಟ್ಟಿ ಮಾಡ್ತಾವ ನೋಡಿ, ಅಳು ಕರಿ ಇಟ್ಟು ಭಾಳ ಫುಲ್ ಅಳಕ್ ನೋಡಿ. ರೊಟ್ಟಿ ಬದ್ನಿಕಾಯಿ ಪಲ್ಯ ಮತ್ತು ತಾಳಿಪಟ್ಟು ನೋಡಿ. ನೀರು ಕಾಸಾಕಿಟ್ಟ, ನೀರು ಕಾಸ್ಬೇಕ್ರಿ ಇವನ್ನ. ಕಾಲಾರಿ ನೀರ ಕುಡಿತಾವಳಿ ನಮ್ಮವ್ವ ನೋಡಿ. ಬಿಸಿ ಬಿಸಿ ತಾಳಿಪಟ್ಟೆ ಊಟ ಮಾಡಂಬರ್ರಿ. ಒಂಬತ್ತು ಗಂಟೆಗೆ ಜಲ್ದಿ ಊಟ ಮಾಡಿ ಮಲ್ಕೊಂಬಿಡೋದು ನೋಡಿ. ಸುಸ್ತಾಗೈತೆ ಮೊದಲ ಮನುಷ್ಯ. ಸಿಗ್ತೀನಿ ರೀ ಊಟ ಮಾಡಿ. ಬನ್ನಿ ಸ್ನೇಹಿತರೆ, ತಾಳಿಪಟ್ಟ ಮೊಸರು ಊಟ ನೋಡಿ. ಬದ್ನಿಕಾಯಿ ಪಲ್ಯನ ಐತ್ರಿ, ನಾವೆಲ್ಲ ಇವೆರಡು ತಾಳಿಪಟ್ಟ ತಿಂದ್ಬಿಡ್ತೀನಿ ಮೊಸರು ಹಾಕೊಂಡು. ಎಮ್ಮೆ ಮೊಸರು ನೋಡಿ, ಇದು ಗಟ್ಟಿ ಅಂದು ಎಪ್ಪಾಕಿ ನೋಡಿ ಇಲ್ಲ ಮೊಸರು ಬದ್ ಹಿಂಡಿ ಎಲ್ಲ ಐತ್ರಿ. ನಾನು ಉಣ್ಣೋದು ಇವೆರಡು ನೋಡಿ, ಸುಸ್ತಾಗೈತೆ. ತಾಳಿಪಟ್ಟ ನನಗೆ ಇಷ್ಟ ನೋಡಿ. ಬನ್ನಿ ಊಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ.
ಸ್ನೇಹಿತರೆ ಇವಾಗ ಊಟ ಆಯಿತು, ವಿಡಿಯೋ ಚಾಲು ಮಾಡಿ ನೋಡಿ. ಟೈಮ್ ಬಂದು ಒಂಬತ್ತು ಹದಿನೈದು ನಿಮಿಷ ಆತ್ರಿ. ಎರಡು ತಾಳಿಪಟ್ಟೆ ತಿಂದು ನೋಡಿ, ಹಸು ಇದ್ದಿದ್ದಿಲ್ಲ,
ಸುಸ್ತಾಗ್ಬಿಟ್ಟೈತಿ ಸ್ನೇಹಿತರೆ. ಬೈ
ಫುಲ್ ಸುಸ್ತು ನೋಡಿ, ಬರೀ ಅಡ್ಡಾಡೋದಾಗೈತಿ. ಹಿಂಗಾಗಿ ನೋಡಿ ಇವತ್ತು ನಾನೇ ಊರಾಗಿಲ್ರಿ, ಗೂಗಲ್ ಪಿನ್ ಮತ್ತು ನೋಡಿ ಕೋಳೂರಾಗಿದ್ದೆ. ಕೋಳೂರಿಂದ ಬಿಜಾಪುರಿಗೆ ಸ್ಟೇಷ್ನರಿ ಐಟಮ್ ತರ್ಸಕ್ಕೆ ತರಕ್ಕೆ ಹೋಗಿದ್ದೆ, ನೋಡಿರ್ಬೇಕು ನೀವು. ಪುಟ್ಟಕ್ಕ ಸಹಿ ಮಾಡಿ ತೊಗೊಂಡು ನೋಡಿ ಗೂಗಲ್ ಪಿನ್ನು. ನಾನು ಇಪ್ಪತ್ತೈದು ತಾರೀಕಿಗೆ ಅಪ್ಲೋ ಅಪ್ಲೈ ಮಾಡಿದ್ದೀನಿ ರೀ. ಇವತ್ತು ಐದನೇ ತಾರೀಕು ಹತ್ತು ದಿನದಾಗ ಬಂದೈತೆ ನೋಡಿ ಸ್ನೇಹಿತರೆ. ಯಾಕೆ ಸಿಟಿ ಸಣ್ಣ ಆಗುತ್ತೆ ರೀ, ಮುದ್ದೇಬಿಹಾಳ ಬಂದು ಮೂರು ಕಿಲೋಮೀಟ್ರ್ ಆಗುತ್ತಲ್ಲ ರೀ. ಹಿಂಗಾಗಿ ಜಲ್ದಿ ಬರ್ತಾ. ಸಿಟಿ ದೂರದೋದ್ರೆ ಹದಿನೈದು ಒಂದು ತಿಂಗ್ಳಾಗಟ್ಲೆ ಹೋಗ್ತಾರೆ. ಕರೆಕ್ಟ್ ಅಡ್ರೆಸ್ ಹಾಕಿ ಕರೆಕ್ಟಾಗಿ ಬರ್ತ ನೋಡಿ. ಭಾಳ ಖುಷಿ ಆಗೈತೆ ಸ್ನೇಹಿತರೆ. ಪುಟ್ಟಕ್ಕ ಗೂಗಲ್ ಪಿನ್ ಫೋಟೋ ಹೊಡೆದು ಬಿಟ್ಲು, ಅದನ್ನ ಶೇರ್ ಮಾಡ್ತೀನಿ ರೀ. ನಾ ಇನ್ನೂ ಬಂದು ಕೋಳೂರಾಗದೀನಿ, ಒಂದು ಫೋಟೋ ಶೇರ್ ಮಾಡ್ತೀನಿ. ಯಾಕಂದ್ರೆ ಅಲ್ಲಿಗೆ ಹೋಗಿಲ್ಲ ರೀ, ನನ್ನ ಕೈಯಾಗ ಬಂದಿಲ್ಲ ರೀ ಗೂಗಲ್ ಪಿನ್ನ. ಗೂಗಲ್ ಪಿನ್ ನನ್ನ ಕೈಯಾಗ ಬಂತಂದ್ರೆ ಕುಣ್ದಾಡ್ ಕುಪ್ಪ ಬಿಡೋಕೆ ರೀ, ಕುಣ್ದಾಡಂಗೆ ಡ್ಯಾನ್ಸ್ ಮಾಡಂಗೆ ನೋಡಿ ಸ್ನೇಹಿತರೆ. ಡ್ಯಾನ್ಸ್ ಏನು ಮಾಡಲ್ಲ ನೋಡಿ, ಡ್ಯಾನ್ಸ್ ಮಾಡಂಗೆ ಆಗುತ್ತೆ ರೀ, ಆದ್ರೆ ಮಾಡಲ್ಲ ಸ್ನೇಹಿತರೆ. ಯಾಕಂದ್ರೆ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ ನನಗೆ, ಹಿಂಗಾಗಿ ಮಾಡಲ್ಲ. ಖುಷಿ ಆಗೈತೆ ನೋಡಿ ಗೂಗಲ್ ಪಿನ್ ಒಂದು ಬಂತಲ್ಲ, ಎಷ್ಟು ಕಷ್ಟಪಟ್ಟಿದ್ದಕ್ಕೂ ಎಲ್ಲರೂ ಸಪೋರ್ಟ್ನಿಂದ ಬಂತಲ್ಲ. ನಾಲ್ಕು ತಿಂಗಳು ಹಂಗೆ ವೇಸ್ಟ್ ಆಯ್ತು, ಅದೊಂದು ಬೇಜಾರು ಒಳಗೆ ಗೂಗಲ್ ಪಿನ್ ಬಂತು. ಇನ್ನೇನು ಮುಂದಿಂದು ಸ್ಟೆಪ್ ಅಂದ್ರೆ ಪೇಮೆಂಟ್ ನೋಡಿ. ಎಲ್ಲ ಸ್ಟೆಪ್ ದಾಟಿ ಪೇಮೆಂಟ್ ಸ್ಟೆಪ್ಪಿಗೆ ಬಂದು ನೋಡಿ ಸ್ನೇಹಿತರೆ. ಎಲ್ಲ ನಿಮ್ಮ ಸಪೋರ್ಟ್ನಿಂದ ನೋಡಿ ನನ್ನ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು ಸ್ನೇಹಿತರೆ ಎಲ್ಲರಿಗೆ. ನಾನು ಎರಡು ಸಾವಿರ ಯೂಟ್ಯೂಬ್ ಜಾ ಸಬ್ಸ್ಕ್ರೈಬರಿಗೂ ಎರಡು ಸಾವಿರ ಮ್ಯಾಗ ಅದೀರಿ, ಯಾರ್ಯಾರು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅದಿರಿ ಎಲ್ಲರಿಗೂ ನಾ ಒಂದು thanks ಹೇಳೋದು, ಹೃದಯ ಹೇಳೋದು, ತುಂಬ ಹೃದಯ ಧನ್ಯವಾದಗಳು ಧನ್ಯವಾದ ಹೇಳೋದು ಅಷ್ಟು ಕಮ್ಮಿ ಮಾತ್ರಿ. ಯಾಕಂದ್ರೆ ಅದು ಯಾಕಂದ್ರೆ ನಿಮ್ಮ ಸಪೋರ್ಟು ಎಲ್ಲ ಮೂರು ತಿಂಗಳ ಮೊನಿಟೇಷನ್ ಆನ್ ಆಗೈತೆ ಅಂದ್ರೆ ಸುಮ್ಮನೆ ಮಾತಲ್ಲ ಸ್ನೇಹಿತರೆ. ಯಾಕಂದ್ರೆ ಅಷ್ಟು ಸಪೋರ್ಟ್ ಮಾಡೀರಿ ನೀವು, ಅಷ್ಟು ಸಪೋರ್ಟ್ನಿಂದ ಅದು ಮಾತು ನಿಜ ಆಗೈತೆ ನೋಡಿ. ಮೂರೇ ತಿಂಗಳ ಮೊನಿಟೇಷನ್ ಆನ್ ಯಾರ್ದು ಆಗಲ್ಲ ಅಂತ ನಾನು ಅನ್ಕೋತೀನಿ ರೀ. ಅಂತ ಒಂದು ಹಳ್ಳಿ ಒಳಗೆ ಇದ್ಕೊಂಡು ನಾನು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿ ವಿಡಿಯೋಕ್ಕೆ ಇಷ್ಟಪಟ್ಟು ನೀವು ನೋಡಿ ನೀವು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮೂರು ತಿಂಗಳ ನನ್ನ ಗೆಲ್ಲಿಸ್ಕೇರಿ. ಮೊನಿಟೇಷನ್ ಆನ್ ಮಾಡ್ರಿ ಅಂದ್ರೆ ನಾ ಗೆದ್ದಿಲ್ಲ ರೀ, ನೀವು ಗೆಲ್ಲಿಸಿರಿ ಸ್ನೇಹಿತರೆ. ಅದೊಂದು ಭಾಳ ಖುಷಿ ನೋಡಿ ನನಗೆ. ಎಷ್ಟು ಖುಷಿ ಆಕತೈತೆ ರೀ ನಂಗೆ, ಅಷ್ಟು ಖುಷಿ ಆಕತೈತಿ. ಆದ್ರೆ ಹೇಳ್ಕೊಳ್ಳೋಕ್ಕಿಂತ ಗೂಗಲ್ ಪಿನ್ ಕೈಯಾಗ ಹಿಡ್ದಾಗ ಅಷ್ಟು ಖುಷಿ ಪಡ್ತೀನಿ ನೋಡಿ. ಗೂಗಲ್ ಪಿನ್ ಕೈಯಾಗ ಹಿಡು ಹಿಡಿದು ವಿಡಿಯೋ ಮಾಡು ಅದೃಷ್ಟನೂ ಬಂದೈತೆ ನನಗೆ. ಎಲ್ಲರೂ ಗೂಗಲ್ ಪಿನ್ ಬೈ ನೋಡಿ ನನ್ನ ಹಣೆ ಬಾರ ಅಂತ ಇದ್ದಿರಬೇಕು. ಎಲ್ಲರೂ ಗೂಗಲ್ ಪಿನ್ ತೊಗೊಂಡು ವಿಡಿಯೋ ಮಾಡ್ತಾರೆ. ನಾನು ಮಾಡ್ತೀನೋ ಇಲ್ಲೋ, ನಿಮಗೆ ಹೇಳ್ತೀನೋ ಇಲ್ಲೋ ಅಂತ ಅನ್ಕೊಂಡಿದ್ದೆ ಸ್ನೇಹಿತರೆ. ಅದು ಫಸ್ಟ್ ನಿಮಗೆ ಹೇಳ್ಬೇಕಲ್ಲ ಅಂತ ನನಗೆ ಪೋಸ್ಟ್ ಕಮ್ಯುನಿಟಿ ಪೋಸ್ಟನ್ನ ಹಾಕ್ಬಿಟ್ಟೀನಿ ರೀ. ಪುಟ್ಟಕ್ಕ ಹೆಂಗೆ ಯಾವಾಗ ನನಗೆ ಬಿಜಾಪುರ ಆಗಿದ್ದಿಲ್ಲ, ಅಲ್ಲೇ ವಾಟ್ಸಪ್ ನಂಬರ್ಗೆ ಹಾಕಿದ್ರಕಿ ಅವಾಗನೇ ನೋಡ್ಕೊಂಡು ಕಮ್ಯುನಿಟಿ ಪೋಸ್ಟ್ ಹಾಕ್ಬಿಟ್ಟೀನಿ ರೀ. ಯಾಕಂದ್ರೆ ಎಲ್ಲರೂ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಸಪೋರ್ಟ್ ಮಾಡಿರ್ತೀರಿ, ನನಗೆ ಎಷ್ಟು ಮಂದಿ ಒಳ್ಳೇದಾಗಲಿ ಅಂತ ಬಯಸಿರ್ತೀರಿ, ಅವ್ರಿಗೆಲ್ಲ ಖುಷಿ ಆಗೈತೆ ಅಂತ ನಾನು ಅನ್ಕೋತ ನೋಡಿ. ಫಸ್ಟ್ ನನ್ನ ತಾಕ ಯಾರೇ ನಂಬರ್ದ ಅವ್ರಿಗೆ ಯೂಟ್ಯೂಬ್ ವಾಟ್ಸಪ್ ಮಾಡೀನಿ ರೀ. ಮತ್ತು ಎಲ್ಲರಿಗೆ ವಾಟ್ಸಪ್ ಯೂಟ್ಯೂಬ್ನ್ಯಾಗ ಪೋಸ್ಟ್ ಹಾಕೀನಿ ರೀ. ಮತ್ತು ವಿಡಿಯೋದಾಗ ಹೇಳಾಕತ್ತೀನಿ, ನಾಳೆಗೆ ಹೋಗ್ಬೇಕಂತ ಮಾಡೀನಿ ರೀ ಹಳ್ಳಿಗೇರಿಗೆ. ಹೋದ್ನಂದ್ರೆ ಗೂಗಲ್ ಪಿನ್ ನನ್ನ ಕೈ ಹಿಡ್ಕೊಂಡು ವಿಡಿಯೋ ಮಾಡ್ತೀನಿ ರೀ. ಅವಾಗ ನೀವು ನೋಡಿ ಖುಷಿ ಪಡ್ರಿ, ನಾನು ಖುಷಿ ಪಡ್ತೀನಿ. ಇವಾಗ ಏನೈತಿ ಒಂದು ಫೋಟೋ ಪುಟ್ಟಕ್ಕೆ ಶೇರ್ ಮಾಡಿ ಆ ಫೋಟೋ ಹಾಕ್ತೀನಿ ರೀ. ನೋಡಿ ಖುಷಿಪಟ್ಟು ಆನಂದದಿಂದ ಇರಿ. ಯಾಕಂದ್ರೆ ನನ್ನ ನನ್ನ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿದ್ದು ನಿಮ್ಮಿಂದ ತಾನೇ. ನೀವು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ ಸ್ನೇಹಿತರೆ. ಹಿಂಗಾಗಿ ನೋಡಿ ಭಾಳ ಖುಷಿಯಾಗೈತೆ. ಹಳ್ಳ್ಯಾಗ ಇದ್ಕೊಂಡು ಏನೋ ಎಷ್ಟು ಜನ ಮಾತಾಡ್ತಿದ್ರಿ, ಅಷ್ಟು ಜನಗಳ ಮಧ್ಯೆ ನಾವೊಂದು ಗೆದ್ದು ಬಂದೆ ಅಂತ ಖುಷಿಯಾಗೈತೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾಳೆ ಸೋಬನ್ ಕಾರ್ಯ ಐತೆ, ನಮ್ಮ ಮೊಯ್ನಿರು ಹೇಳಕ್ಕೆ ಬಂದಾರ, ಅದಕ್ಕೆ ವಿಡಿಯೋ ಬಂದ್ ಮಾಡಿ ನೋಡಿ. ನೋಡಿ ಚಂದ ವೈನಿ ಮಾಡ್ಬೇಕಂತ ನಾನು ಅಂದೆ, ಏನು ಚಂದ ಚಾರ ಅಂತಂತಾಳ್ರಿ. ಗಂಡ ಹಂಗೆ ಹೊಡ್ತಾನ ನಾಲ್ಕು ಸೊಸೆ ಆತಾಳ್ರಿ ಅಣ್ಣ ಮಗಳು. ಹೋದ್ರೆ ಅವ್ರು ಹೇಳಿ ನಾಳೆಗೆ ಹೋಗಬೇಡ ಊರಿಗೆ ಅನ್ನಕತ್ತಾರ. ನಾವು ಹೋಗ್ತೀವಿ ಸ್ನೇಹಿತರೆ. ನಾಲ್ಕು ಗಂಟೆಗೆ ಮುಗಿತೈತಂತ್ರಿ ಸೋಬನ್ ಕಾರ್ಯ. ಅಣ್ಣ ಮಗಳು ನೋಡಿ ದೂರಲ್ಲ. ಬನ್ನಿ ಸ್ನೇಹಿತರೆ. ಮತ್ತು ಅಣ್ತಂಬ್ರು ಮಗಳು ರೀ. ನನಗೆ ಎಲ್ಲಿ ಹೇಳಕ್ಕೆ ಏನು ಏನು ಹೇಳಕತ್ತಿದ್ದು ನೋಡಿ, ವೈನಿ ಬರ್ನ ಮತ್ತೆ ನೆಪಾರಿದೆ. ಆಯಿತು ಸ್ನೇಹಿತರೆ, ಮತ್ತು ನಾನು ಊರು ಹೋಗಿಂದ ಗೂಗಲ್ ಪಿನ್ ತೊಗೊಂಡು ನಿಮ್ಗೂ ವಿಡಿಯೋ ಶೇರ್ ಮಾಡ್ತೀನಿ. ನಿಮಗೆ ಹೇಗೆ ಅನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಮಾಡಿ. ಎಲ್ಲರೂ ಕಂಗ್ರಾಸ್ ಹೇಳಿರಿ. ಎಷ್ಟು ಮಂದಿ ಪೋಸ್ಟ್ ಹಾಕಿಂದ ಕಂಡಪಟ್ಟಿ ಇಪ್ಪತ್ನಾಲ್ಕು ಜನ ಮಂದಿ ಕಂಗ್ರಾಸ್ ಹೇಳಿರಿ, ಲೈಕ್ ಕೊಟ್ಟು ನೋಡಿ. ಇದು ಒಂದೇ ಬೇಜಾರಾಗುತ್ತೆ. ಯಾಕಂದ್ರೆ ಗೂಗಲ್ ಪಿನ್ ಬಂದೈತಂದ್ರೆ ಕಂಗ್ರಾಸ್ ಹೇಳಿ ಒಂದು ಲೈಕ್, ಒಂಬತ್ತು ಲೈಕ್ ಬಂದವ್ರಿ, ಇಪ್ಪತ್ನಾಲ್ಕು ಕಮೆಂಟ್ ಅದಾವ್ರಿ. ವಿಚಾರ ಮಾಡಿ ಸ್ನೇಹಿತರೆ, ಆದಷ್ಟು ಲೈಕ್ ಕೊಡಿ ಅಂತ ನನಗೆ ಇಷ್ಟ ಆಗುತ್ತೆ ನೋಡಿ ಲೈಕ್ ಕೊಟ್ರೆ. ಯಾಕಂದ್ರೆ ಲೈಕ್ನಿಂದ ನಮಗೇನು ಉಪಯೋಗ ಇಲ್ಲ ರೀ, ಆದ್ರೆ ನನಗೊಂಥರ ಖುಷಿ ಆಗುತ್ತೆ ನೋಡಿ ಸ್ನೇಹಿತರೆ. ಇವಾಗ ಸಬ್ಸ್ಕ್ರೈಬರು ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಐತೆ ನೋಡಿ ಇವಾಗ. ಇದೇ ಥರ ಮುಂದಿನ ಬರೋ ತಿಂಗಳನ್ನಕ ಒಂದು ಮೂರು ಸಾವಿರ ದಾಟುತ್ತಂತ ನಾನು ಅನ್ಕೊಂಡೀನಿ ರೀ. ಎಲ್ಲರೂ ಹೊಸ್ದಾಗಿ ಯಾರು ನೋಡ್ತೀರ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು.
ಫುಲ್ ಮಾತ್ರ ಸುಸ್ತಾಗ್ಬಿಟ್ಟೈತ್ರಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ಗುಡ್ ನೈಟ್. ಚಿನ್ ನೋಡಿ ಇವಾಗ ಜೋಕರ್ ಆಡಕತ್ತಾವಳಿ ಸ್ನೇಹಿತರೆ. ನಾನು ವಿಡಿಯೋ ಮಾಡಾಕತ್ತೀನಿ, ಜೋಕರ್ ಆಡಕತ್ತಾವ. ವಿಡಿಯೋ ಮಾಡುವ ಅವಶ್ಯಕತೆ ಇದ್ದಿದ್ದಿಲ್ಲ ರೀ ನನಗೆ. ಯಾಕಂದ್ರೆ ಯಾವಾಗ ನಿನ್ನ ಮುಂದೆ ನಿಮ್ಮ ಮುಂದೆ ಏನು ಯಾವಾಗ ನಿಮ್ಮ ಮುಂದೆ ಏನು ಗೂಗಲ್ ಪಿನ್ ಬಂದೈತೆ ಅಂತ ಕುತೂಹಲ ಇತ್ತು ನೋಡಿ ಸ್ನೇಹಿತರೆ. ಹಿಂಗಾಗಿ ಹೇಳ್ಕೊಂಡೆ. ಇವಾಗ ಅದಕ್ಕಿಂತ ಹತ್ತರ ಫಸ್ಟ್ ಖುಷಿ ನೀವು ಪಟ್ರಿ ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ಬಾಯ್. ಎಲ್ಲರಿಗೂ ಇನ್ನೊಮ್ಮೆ ನನ್ನ ವಿಡಿಯೋ ಫುಲ್ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು ಸ್ನೇಹಿತರೆ. ಇದೇ ಥರ ಸಪೋರ್ಟ್ ಮಾಡಿ. ಈ ಹಳ್ಳಿ ಕಡೆ ನಾನು ಎಣ್ಣೆ ಹೆಂಗಂದ್ರೆ ವಿಡಿಯೋ ಮಾಡ್ತಾ ಇರ್ತೀನಿ ರೀ. ನೀವು ಸಪೋರ್ಟ್ ಮಾಡ ಮಾಡಿರಿ. ನೀವು ಸಪೋರ್ಟ್ ಮಾಡಿದ್ರೆ ವಿಡಿಯೋ ಮಾಡ್ತೀನಿ, ಮಾಡಕ್ಕೆ ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ಅದು ನನ್ನ ಕರ್ತವ್ಯ, ನಾ ಯೂಟ್ಯೂಬ್ ಕೆಲಸನೇ ಅನ್ಕೊಂಡಿನಿ. ಅದರಿಂದ ಸಾಧಿಸ್ಬೇಕಂತೀನಿ. ಆ ಸಾಧನೆಗೆ ನಿಮ್ಮ ಜಯ ಇರಬೇಕು ಸ್ನೇಹಿತರೆ. ನನ್ನ ಬೆಳೆಸಿ, ನನ್ನ ಚಾನಲ್ ಉಳಿಸಿ ಅಂತ ಎಲ್ಲರಿಗೂ ಇನ್ನೊಮ್ಮೆ ಯೂಟ್ಯೂಬ್ ಫ್ಯಾಮಿಲಿಗೂ thank you so much ಹೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್, ಬಾಯ್. ಟೈಮ್ ಅಂದು ಒಂಬತ್ತುವರೆ ಆಯ್ತು ನೋಡಿ. ಬಾಯ್ ರೀ, ಸುಸ್ತಾಗೈತೆ ಸ್ನೇಹಿತರೆ. Bye, good night.